ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನೊಂದು ಉಪ್ಸಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ, ಬನ್ನಿ ನೋಡೋಣ. Welcome to my YouTube channel Simple Life. ಅದಕ್ಕೇನೇನು ಬೇಕು ಅನ್ನೋದು ಇಲ್ಲಿದೆ, ಒಂದು ಸರಿ ನೋಡ್ಕೊಳ್ಳಿ. ಹೆಸರುಕಾಳು, ಬೀನ್ಸು, ಕಾಯಿ ತುರಿ, ಕಡಲೆಬೇಳೆ, ಉಪ್ಪು, ಸಾಸಿವೆ, ಉದ್ದಿನಬೇಳೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಇದು ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡು ಹೆಸರುಕಾಳು ತೊಳೆದಿಟ್ಟಿರೋ ಹೆಸರುಕಾಳು ಮತ್ತು ಬೀನ್ಸು ಎರಡನ್ನೂ ನಾನು ಸೇರಿಸಿ ಒಟ್ಟಿಗೆ ಕೂಗಿಸ್ಕೊತಿದ್ದೀನಿ. ಎಲ್ಲರೂ ಬೇರೆ ಬೇರೆ ಥರ ಮಾಡ್ತಾರೆ, ಆದರೆ ನಾವು ಮಾಡೋ ಉಪ್ಸಾರನ್ನ ನಾನಿಲ್ಲಿ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇಷ್ಟ ಆದರೆ ಕಮೆಂಟ್ ಮಾಡಿ ಮತ್ತು ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಹೇಗೆ ಉಪ್ಸಾರು ಮಾಡ್ತೀರಾ, ಯಾವ್ಯಾವುದ್ರಲ್ಲಿ ಉಪ್ಸಾರು ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿಸಿ ಒಟ್ಟಿಗೆ ಕೂಗಿಸ್ಕೊತೀನಿ. ಎರಡು ಲೋಟ ನೀರು ಕೂಡ ಇದಕ್ಕೆ ನಾನು ಸೇರಿಸ್ಕೊತೀನಿ. ಉಪ್ಪು ಹಾಕೋದ್ರಿಂದ ತರಕಾರಿ ಮತ್ತು ಕಾಳು ಚೆನ್ನಾಗಿ ಉಪ್ಪು ಹಿಡ್ದಿರುತ್ತೆ ಮತ್ತು ಉಪ್ಸಾರಿಗೂ ತುಂಬ ಚೆನ್ನಾಗಿರುತ್ತೆ. ಉಪ್ಸಾರಿಗೆ ನೀರು ಜಾಸ್ತಿ ಬೇಕು, ಅದಕ್ಕೆ ಎರಡು ಲೋಟ ನಾನು ನೀರು ಹಾಕ್ಕೊತಿದ್ದೀನಿ. ಅದು ದೊಡ್ಡ ಲೋಟದಲ್ಲಿ ಎರಡು ಲೋಟ ಆಗಿದೆ. ನೀರು ಹಾಕ್ಕೊಂಡು ಎರಡು ವಿಸಿಲ್ ಬರೋ ತನಕ ಇದನ್ನು ಕೂಗಿಸ್ಕೊಳ್ಳೋಣ. ನಾನು ಹೆಸರು ಬೇಳೆನ ಅಡುಗೆ ಮಾಡೋದಕ್ಕಿಂತ ಮುಂಚೆ ಎರಡು ಗಂಟೆ ಹಿಂದೆಯೇ ನಾನು ನೆನೆಸಿಟ್ಟಿದ್ದೆ. ಹಿಂಗೆ ನೆನೆಸಿಡೋದ್ರಿಂದ ಒಂದು ವಿಸಿಲ್ಗೆ ಅದು ಚೆನ್ನಾಗಿ ಬೆಂದೋಗುತ್ತೆ. ಆದರೂ ನಾನು ಎರಡು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ಈಗ ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾವು ಸ್ವಲ್ಪ ಎಣ್ಣೆ ಕಡಿಮೆನೇ ಯೂಸ್ ಮಾಡೋದು, ನಿಮಗೆ ಬೇಕಂದರೆ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ಕೊಳ್ಳಿ. ಎಣ್ಣೆ, ಸಾಸಿವೆ ಮತ್ತು ಇದು ನೋಡಿ, ಸಾಸಿವೆ ಚೆನ್ನಾಗಿ ಸಿಡಿತಾ ಇದೆ. ಸಿಡಿಬೇಕದು, ಸಿಡಿಲಿಲ್ಲ ಅಂದರೆ ಬಾಯಿಗೆ ಸಿಕ್ಕರೆ ಕಹಿ ಕಹಿ ಅನಿಸುತ್ತೆ. ಅದಕ್ಕೆ ಸ್ವಲ್ಪ ಸಾಸಿವೆ ಸಿಡಿದ ಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಎರಡು ಒಂದೇ ಪ್ಲೇಟಲ್ಲಿ ಇಟ್ಕೊಂಡಿದ್ದೆ, ಅದಕ್ಕೆ ಒಟ್ಟಿಗೆ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಕೆಂಬಣ್ಣ ಬರೋ ತನಕ ಎಣ್ಣೆಯಲ್ಲಿ ಬಿಟ್ಟು ಅದಕ್ಕೆ ಹಸಿಮೆಣ್ಸಿನ್ಕಾಯಿನ ನಾನು ತುಂಬ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಎಣ್ಣೆಗೆ ಸೇರಿಸ್ತೀನಿ. ಯಾವಾಗಲೂ ಹೇಳೋ ಥರ ಹಸಿಮೆಣ್ಸಿನ್ಕಾಯಿನ ಸಣ್ಣ ಕಟ್ ಮಾಡಿಕೊಂಡು ಎಣ್ಣೆಯಲ್ಲಿ ಸೇರಿಸಿ ಚೆನ್ನಾಗಿ ಬೇಯೋಕೆ ಬಿಡೋದ್ರಿಂದ ಅದು ಖಾರ ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಮತ್ತು ನಾವು ಎಲ್ಲ ಪದಾರ್ಥನೂ ಒಗ್ಗರಣೆಯಲ್ಲಿ ಹಾಕ್ತೀವಲ್ಲ, ಅದಕ್ಕೆಲ್ಲದಕ್ಕೂ ಖಾರ ತುಂಬ ಚೆನ್ನಾಗಿ ಹಿಡಿಯುತ್ತೆ. ನಮ್ಮ ನಾವು ಅದನ್ನು ತಿನ್ನಬೇಕಾದ್ರೆ ಅದು ಬಾಯಿಗೆ ಸಿಕ್ಕಿದ್ರೂ ಕೂಡ ನಮಗೆ ಅದು ಖಾರ ಅನಿಸಲ್ಲ. ಮಕ್ಕಳಿಗೂ ಸಹ ನಾವು ಇದನ್ನು ಕೊಡ್ಬೋದು. ಅದರಿಂದ ನಾನು ಹಸಿಮೆಣ್ಸಿನ್ಕಾಯಿ ಸಣ್ಣಕ್ಕೆ ಕಟ್ ಮಾಡಿ ಯಾವಾಗಲೂ ಅಡುಗೆಗೆ ಯೂಸ್ ಮಾಡ್ತೀನಿ. ಅದು ಅಷ್ಟೇ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಕೆಂಬಣ್ಣ ಬರೋ ತನಕ ಬೇಯಕ್ಕೆ ಬಿಡಬೇಕು. ಬೆಂದಿದೆ, ಈಗ ಈರುಳ್ಳಿನ ಹಾಕ್ಕೊತಿದ್ದೀನಿ. ಈರುಳ್ಳಿ ಒಂದು ದೊಡ್ಡ ಸೈಜದು ಈರುಳ್ಳಿ ಒಂದೇ ಒಂದು ನಾನು ಕಟ್ ಮಾಡ್ಕೊಂಡಿದ್ದೆ. ನಿಮಗೆ ಜಾಸ್ತಿ ಬೇಕು ಅನ್ನೋದಾದರೆ ಸ್ವಲ್ಪ ಜಾಸ್ತಿನೇ ಕಟ್ ಮಾಡ್ಕೊಳ್ಳಿ. ಈರುಳ್ಳಿನೂ ಅಷ್ಟೇ ಒಂದು ಐದು ನಿಮಿಷ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಕ್ಕೆ ಬಿಡಬೇ ಬಿಡಬೇಕು, ಅದು ಕೆಂಬಣ್ಣ ಬರೋ ತನಕ. ಈರುಳ್ಳಿನೂ ಚೆನ್ನಾಗಿ ಬೆಂದಷ್ಟು ಅಡುಗೆ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿನ ಅರ್ಧಂಬರ್ಧ ಬೇಯಿಸೋದ್ರಿಂದ ಅಡುಗೆ ಬೇಗ ಕೆಟ್ಟೋಗುತ್ತೆ, ಯಾವುದೇ ಆದರೂ ಅಷ್ಟೇ. ಈರುಳ್ಳಿನ ನಾವು ಚೆನ್ನಾಗಿ ಬೇಯಿಸಬೇಕು. ಮತ್ತು ಹಸಿ ಹಸಿ ಸಿಕ್ಕಿದ್ರೆ ಅಷ್ಟು ಚೆನ್ನಾಗೂ ಇರಲ್ಲ, ಚೆನ್ನಾಗೂ ಅನಿಸಲ್ಲ. ಅದಕ್ಕೆ ಸ್ವಲ್ಪ ಉಪ್ಪಾಕಿ ಬೇಯಿಸ್ಕೊತಿದ್ದೀನಿ. ಈರುಳ್ಳಿಗೆ ಉಪ್ಪು ಹಾಕಿದಷ್ಟು ಬೇಗ ಬೇಯುತ್ತೆ ಚೆನ್ನಾಗೆ.
ಮತ್ತು ಉಪ್ಪು ಕೂಡ ಅದಕ್ಕೂ ಹಿಡಿಯುತ್ತೆ. ನೋಡಿ, ಉಪ್ಪು ಹಾಕಿ ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊತಿದ್ದೀನಿ ಆ ಕಡೆಗೆ ಈ ಕಡೆಗೆ, ಯಾಕಂದರೆ ಎರಡೂ ಕಡೆ ಅದು ಚೆನ್ನಾಗಿ ಬೇಯಬೇಕು, ಅದರಿಂದ ಉಪ್ಪು ಹಾಕ್ಕೊತಿದ್ದೀನಿ. ಮತ್ತು ಅಲ್ಲಿ ಏನೇನು ಹಾಕಿದ್ದೀನಿ ಅದಕ್ಕೆಲ್ಲದಕ್ಕೂ ಉಪ್ಪು ಹಿಡಿಬೇಕು ಅಂತ ಒಂದೆರಡು ಸತಿ ತಿರ್ಸ್ಕೊತಿದ್ದೀನಿ. ಈಗ ಇದು ಆಗಿದೆ ಕುಕ್ಕರು. ನೋಡಿ, ಈ ಅದಕ್ಕೆ ಬೆಂದರೆ ಸಾಕು. ಇದನ್ನು ಇವಾಗ ನಾವು ಸಪ್ರೇಟ್ ಮಾಡ್ಕೊಳ್ಳೋಣ. ಒಂದು ಜಾರಿಗೆ ಹಾಕಿ ನಾನೀಗ ಇದನ್ನು ಸೋಸ್ಕೊತಿದ್ದೀನಿ. ಸೊಪ್ಪು ಸೋಸೋದ್ರೊಳಗಡೆ ಹಾಕಿ ಸೋಸ್ಕೊತಿದ್ದೀನಿ. ಅದು ನೋಡಿ, ಅದು ಉಪ್ಸಾರು ಸ್ವಲ್ಪ ನೀರಿದೆ, ಇನ್ನೊಂದು ಸರಿ ಆಡಿಸ್ಕೊತಿದ್ದೀನಿ. ಅದೆಲ್ಲ ಕ್ಲಿಯರಾಗಿ ಹೋಗ್ಬೇಕಲ್ಲ, ಒಗ್ಗರಣೆಗೆ ಹಾಕಬೇಕು, ಇಲ್ಲಾಂದರೆ ನೀರು ನೀರೇ ಇದ್ದರೆ ಸಿಡಿಯುತ್ತೆ. ಅದಕ್ಕೆ ನೋಡಿ ಆಗಿದೆ. ಈಗ ಇದನ್ನು ಒಗ್ಗರಣೆಗೆ ಸೇರಿಸ್ಕೊಳ್ಳೋಣ. ನೋಡಿ, ಈ ಅದಕ್ಕೆ ಬೆಂದಿದ್ರೆ ಸಾಕು. ಕಾಳು ಮತ್ತು ಬೀನ್ಸು ಹದವಾಗಿ ಬೆಂದಿದೆ. ಎರಡು ಕೂಗಷ್ಟೇ ನಾನು ಕೂಗಿಸ್ಕೊಂಡಿದ್ದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ತುರಿದಿರೋ ಕಾಯಿ ಕೂಡ ನಾನು ಸೇರಿಸ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತು ನೀವು ನಿಮ್ಮ ಮನೇಲಿ ಯಾವ್ಯಾವ ಥರ ಉಪ್ಸಾರು ಮಾಡ್ತೀರಾ ಅನ್ನೋದನ್ನ ನನಗೆ ಕಮೆಂಟಲ್ಲಿ ತಿಳಿಸಿ. ಈಗ ಇದನ್ನು ಕಾಯಿ ಚೂರನ್ನ ನಾನು ಇದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಇದು ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಹಾಗೆ ನಾನು ಉಪ್ಸಾರು ಮಾಡಲ್ಲ ಅಂತ ಇದ್ದರೆ ಇದೇ ಥರ ಪಲ್ಯ ಕೂಡ ಮಾಡಿಕೊಂಡು ನಾವು ಬೀನ್ಸು ಮತ್ತು ಹೆಸ್ರು ಕಾಳು ಹಾಕಿ ತಿನ್ಬೋದು, ಚೆನ್ನಾಗಿರುತ್ತೆ. ಇದೀಗ ರೆಡಿಯಾಗಿದೆ.